ದುಡಿಯುವ ವರ್ಗದ ಶ್ರಮ ಸಾಧನೆಯ ಸಾಕಾರಕ್ಕೆ ಹೊಸ ಮನ್ನಣೆಯಾಗಿ ದುಡಿದ ದುಡ್ಡನ್ನ ಇಂದು ಉಳಿಸಿಕೊಳ್ಳುವುದು ದೊಡ್ಡ ಸವಾಲಾಗಿದೆ. ಶ್ರಮ ಸಹಕಾರದ ಉದ್ದೇಶವಾಗಿ ಸರ್ಕಾರ ಇಂದು ಕಾರ್ಮಿಕರ ಬೆನ್ನೆಲುಬಾಗಿ ನಿಂತಿದೆ. ಹೌದು, ಇಂದು ಕಾರ್ಮಿಕ ಮಂಡಳಿಯ ವತಿಯಿಂದ ನೋಂದಾಯಿತ ಫಲಾನುಭವಿಗಳಿಗೆ ಹಲವಾರು ರೀತಿಯಲ್ಲಿ ಪಿಂಚಣಿ ಯೋಜನೆಯ ಸೌಲಭ್ಯಗಳನ್ನು ಕಾರ್ಮಿಕ ಇಲಾಖೆಯ ಯೋಜನೆಯಡಿಯಲ್ಲಿ 3 ವರ್ಷ ಸದಸ್ಯತ್ವ ಪಡೆದ ಪ್ರತಿ ಫಲಾನುಭವಿಗಳಿಗೆ ತಮ್ಮ 60 ವರ್ಷ ಮೇಲ್ಪಟ್ಟ ಅವಧಿಯ ನಂತರ ಮಾಸಿಕ 3,000 ಜೊತೆಗೆ ಮೃತ ಪತ್ನಿ ಪತಿಯ ಮರಣದ ಸಂದರ್ಭದಲ್ಲಿ ಮಾಸಿಕ 1,000ದವರೆಗೂ ಪರಿಹಾರ ಒದಗಿಸಲಾಗುತ್ತದೆ.
ವಿಶೇಷವಾಗಿ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಕಳೆದ 3-4 ವರ್ಷದಿಂದ ಇಲ್ಲಿವರೆಗೆ ನಮಗೆಲ್ಲರಿಗೂ ಒಟ್ಟಾಗಿ ಸೇರಿ 46 ಲಕ್ಷ ಕಾರ್ಡ್ಗಳಿದ್ದಾವೆ. ಅದರಲ್ಲಿ ಬಹುತೇಕ ಕನ್ಸ್ಟ್ರಕ್ಷನ್ ಬೋರ್ಡ್ನಲ್ಲಿ ಇರ್ತಕ್ಕಂಥ ಕಾರ್ಡ್ಗಳು ಬೋಗಸ್ ಕಾರ್ಡ್, ಅಂದರೆ ನಾವು ಫೇಕ್ ಕಾರ್ಡ್ ಅಂತ ಹೇಳ್ತಿರ್ಬೋದು, ಅಂಥ ಒಂದು ಕಾರ್ಡ್ಗಳನ್ನ ಜಾಸ್ತಿ ಕಂಡು ಬರ್ತಾಯಿದೆ. ಹಂಗಾಗಿ ಇವತ್ತು ಈ 46 ಲಕ್ಷ ಕಾರ್ಡ್ಗಳು ಏನು ಬೋಗಸ್ ಕಾರ್ಡಲ್ಲಿ 70% ಬೋಗಸ್ ಕಾರ್ಡ್ ಇದ್ದಾವೆ. ಅದನ್ನು ಪತ್ತೆ ಹಚ್ಚಿ ತೆಗಿಬೇಕು. ಸಂಘಟನೆಗಿರ್ತಕ್ಕಂಥ ಎಲ್ಲ ಟ್ರೇಡ್ ಯೂನಿಯನ್ಗಳಲ್ಲಿ ಮನವಿ ಮಾಡ್ಕೊಳ್ತೇನೆ, ನೀವು ಅದಕ್ಕೆ ಸಹಕರಿಸಬೇಕು. ಆಮೇಲೆ ಯಾರಲ್ಲಿ ತಮಗೆ ಗುರ್ತಿದೆ ತಮ್ಮಲ್ಲಿ ಫೇಕ್ ಕಾರ್ಡ್ ಇದ್ದರೆ ದಯಮಾಡಿ ಹೋಗಿ ವಾಪಸ್ಸು ನಮ್ಮ ಇಲಾಖೆಯವರಲ್ಲಿರ್ತಕ್ಕಂಥ ಆಫೀಸರ್ಸ್ಗಳಿಗೆ ಕೊಡಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ.
ಅಲ್ಲದೆ ಕಾಯಕ ನಿರತರಾದ ಕಟ್ಟಡ ಕಾರ್ಮಿಕ ಕಾಮಗಾರಿಯ ಅವಧಿಯ ಅಪಘಾತದಲ್ಲಿ ಶಾಶ್ವತ ಅಥವಾ ಭಾಗಶಃ ಅಂಗವಿಕಲತೆ ಆಧರಿಸಿ ಮಾಸಿಕ 2,000 ರೂಪಾಯಿ ಪಿಂಚಣಿ, ಶೇಕಡವಾರು ದುರ್ಬಲತೆಯನ್ನಾಧರಿಸಿ ಸುಮಾರು 2 ಲಕ್ಷ ರೂಪಾಯಿವರೆಗೆ ಸಹಾಯಧನ ನೀಡುವ ಜೊತೆಗೆ ಬಡವರ ಬಾಳಿಗೆ ಬೆಳಕಾಗಿದೆ. ಅಷ್ಟೇ ಅಲ್ಲದೆ ಪ್ರತಿ ಶ್ರಮ ಸಾಮರ್ಥ್ಯಕ್ಕೆ ಮಂಡಳಿಯಿಂದ ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ವಿತ್ ಟ್ರೈನಿಂಗ್ ಸೌಲಭ್ಯ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಬದುಕಿಗೆ ನೆರವಾಗಿದೆ.